Hello everyone, welcome back to Reiki Healer channel. ಇವತ್ತು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಟಾಪಿಕ್ ಬಂದು ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರ್ತಾರಾ, ಮ್ಯಾರೇಜ್ ಎನರ್ಜಿ ಇದೆಯಾ, ರಿಯೂನಿಯನ್ ಆಗುತ್ತಾ ಅಂತ ನೋಡೋಣ. ಸೊ ತುಂಬ ಜನ ಬ್ರೇಕಪ್ ಸಿಚುಯೇಷನಲ್ಲಿ ಇರ್ತೀರಾ, ಅಥವಾ ಮ್ಯಾರೇಜ್ ಆಗಿರುತ್ತೆ, ಮ್ಯಾರೇಜ್ ಆದಮೇಲೆ ಸಪ್ರೇಷನಲ್ಲಿ ಇರ್ತೀರಾ, ಆ್ಯಂಡ್ ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇರ್ತೀರಾ. ಸೊ ಇವ್ರಿಗೆ ಈ ಒಂದು ವೆಬಿನಾರ್, ಸಾರಿ, ಈ ಒಂದು ವಿಡಿಯೋ ರೆಸನೇಟ್ ಆಗುವಂಥದ್ದು. ಹಾಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರ ಲೈಫ್ನಲ್ಲಿ ಇದೆ, ಸೊ ನಾನು ಥರ್ಡ್ ಪಾರ್ಟಿನ ರಿಮೂವ್ ಮಾಡ್ಕೊಳ್ಬೇಕು ಅನ್ನೋರು, ಸೊ ಕಮಿಂಗ್ ಸಂಡೇ ನಾನೊಂದು ವೆಬಿನಾರ್ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೀವು ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಬಹುದು. ಆ್ಯಂಡ್ ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ತುಂಬ ಜನದ ಎನರ್ಜೀಸ್ ಕಲೆಕ್ಟ್ ಆಗಿರುತ್ತೆ. ಸೊ ನಿಮ್ಮ ಜೊತೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನ ತೊಗೊಳ್ಳಿ, ನಿಮ್ಗೆ ಯಾವುದು ರೆಸೊನೇಟ್ ಆಗಲ್ಲ ಅದನ್ನ ನೀವು let go ಮಾಡ್ಬೋದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೇಕು, ನನಗೆ ಕನ್ಫ್ಯೂಷನ್ ಇದೆ, ನನಗೆ ಕ್ಲಾರಿಟಿ ಬೇಕು ಅಂತ ಇದ್ದರೆ ಅವಾಗ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಬಹುದು. ಸೊ ನೆಕ್ಸ್ಟು ಏನಪ್ಪ ಅಂತ ಅಂದರೆ ರಿಲೇಷನ್ಶಿಪ್ ಹೀಲಿಂಗ್ ಯಾರಿಗೆಲ್ಲ ಬೇಕಿದೆ, ಸೊ ನನ್ನ ಲೈಫ್ನಲ್ಲಿ ಇರುವಂಥ ಬ್ಲಾಕೇಜಸ್, ನನ್ನ ಹಾಗೂ ನನ್ನ ಪಾರ್ಟ್ನರ್ ಮಧ್ಯೆ ಇರುವಂಥ ಬ್ಲಾಕೇಜಸ್ನ ರಿಮೂವ್ ಮಾಡ್ಕೊಳ್ಬೇಕು. ಫ್ಯಾಮಿಲಿ ಇಶ್ಯೂಸ್ ಇದ್ದರೂ ಸಹ ನೀವು ರಿಲೇಷನ್ಶಿಪ್ ಹೀಲಿಂಗ್ ತೊಗೊಳ್ಬೋದು. ಅಥವಾ ಯಾರೋ ಒಬ್ಬರು ಒಪ್ಕೊಳ್ತಾ ಇಲ್ಲ ನಿಮ್ಮ ಮದುವೆಗೆ, ಈ ರೀತಿ ಸಿಚುಯೇಷನಲ್ಲೂ ತುಂಬ ಜನ ಇರ್ತೀರ, ಅವರು ಸಹ ರಿಲೇಷನ್ಶಿಪ್ ಹೀಲಿಂಗ್ನ ತೊಗೊಳ್ಬಹುದು, ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೋದು. ಆ್ಯಂಡ್ ಕೋರ್ಸಸ್, ನೀವು ಯಾರೆಲ್ಲ ಇದರಲ್ಲಿ ಕರಿಯರ್ನ ಸ್ಟಾರ್ಟ್ ಮಾಡಬೇಕು, Tarot course ಕಲಿಬೇಕು ಅಂದ್ಕೊಳ್ತಾ ಇದ್ದೀರಾ, definitely you can learn tarot course ಕಲ್ತ್ಕೊಳ್ಬೋದು. Law of attraction and money reiki course available ಇದೆ. ಹಾಗೆ ಕ್ಯಾಂಡಲ್ ವ್ಯಾಕ್ಸ್ ಕೋರ್ಸ್ ಸಹ ಅವೈಲಬಲ್ ಇದೆ. ಸೊ ಇಷ್ಟು ಬಂದು ಇಂಟ್ರೋ ಆಗಿತ್ತು. ಈಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಬ್ರೇಸ್ಲೆಟ್ಸ್ ಯಾರಿಗೆಲ್ಲ ಬೇಕು ಪರ್ಚೇಸ್ ಮಾಡ್ಬೋದು. ಇದು ಬಂದು ರೇಕಿ ಹೀಲಿಂಗ್ನಿಂದ ಎನರ್ಜೈಸ್ಡ್ ಆಗಿ ಬಂದಿರುತ್ತೆ. Okay, let's start the video. Okay, thank you universe, ನನಗೆ ಸ್ವಲ್ಪ ಗೈಡೆನ್ಸ್ ಕೊಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವರ ಒಂದು ರಿಲೇಷನ್ಶಿಪ್ನಲ್ಲಿ ಏನು ಚೇಂಜಸ್ ಆಗುತ್ತೆ ಆ್ಯಂಡ್ ಮ್ಯಾರೇಜ್ ಎನರ್ಜಿ ಇಲ್ಲಿ ಇದೆಯಾ? ನೋ ಕಾಂಟ್ಯಾಕ್ಟ್ನಲ್ಲಿ ತುಂಬ ಜನ ಇದ್ದೀರಾ, ಕಾಂಟ್ಯಾಕ್ಟ್ ಮಾಡಿಲ್ಲ ತುಂಬ ದಿನ ಆಗಿದೆ, ಮಾಡಿದರೂ ಸಹ ಮುಂಚೆ ರೀತಿ ಇಲ್ಲಿ ಮಾತು ಇಲ್ಲ, ಆ ಒಂದು ಕೇರಿಂಗ್ ಏನಿತ್ತು ಅದೆಲ್ಲ ಇಲ್ಲಿ ಡಿಸಪಿಯರ್ ಆಗಿದೆ ಅಂತ ನಿಮ್ಗೆ ಅನಿಸ್ತಿದೆ. ಮುಂಚೆ ನನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು, ಈಗ ನನ್ನ ಜೊತೆ ಏನೂ ಹೇಳ್ತಾ ಇಲ್ಲ, ಅವರ ಒಂದು ಸಿಚುಯೇಷನ್ನ ಸಹ ನನ್ನ ಹತ್ರ ಹೇಳ್ಕೊಳ್ತಾ ಇಲ್ಲ. ಅವರ ಒಂದು ಸಿಚುಯೇಷನ್ ಕರೆಂಟ್ಲಿ ಅಷ್ಟು ಸ್ಟೇಬಲ್ ಆಗಿ ಇಲ್ಲ, ತುಂಬ ಪ್ರೆಷರ್ ಅವ್ರಿಗೆ ಕಾಣಿಸ್ತಾ ಇದೆ.
ಅದರಿಂದ ಅವ್ರಿಗೆ ತುಂಬ ಸ್ಟ್ರೆಸ್ ಆಗಿದೆ. ಆ್ಯಂಡ್ ಇದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ ಅವರು. ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದಾರೆ, ಸೊ ನಾನು ಈ ಸಿಚುಯೇಷನ್ಗೆ ಏನು ಮಾಡಬೇಕು ಅಂತ. ಬಟ್ ಅವ್ರಿಗೆ ಯಾವುದೇ ಒಂದು ಸೊಲ್ಯೂಷನ್ ಹುಡ್ಕೋಕ್ಕಾಗ್ತಾ ಇಲ್ಲ. ಎಲ್ಲಿಂದ ಇಲ್ಲಿ ನೇಮ್ ಸ್ಟಾರ್ಟ್ ಆಗ್ಬೋದು ಕೆಲವೊಬ್ರದ್ದು, L and J. ಯಾವುದು ಈ ಒಂದು ರಿಲೇಷನ್ಶಿಪ್ನಲ್ಲಿ ಕಾನ್ಸ್ಟೆಂಟ್ ಆಗಿಲ್ಲ, ಅಪ್ ಆ್ಯಂಡ್ ಡೌನ್ಸ್ ನೋಡ್ತಾನೆ ಇದ್ದೀರಾ. ಪ್ರೀತಿ ಮಾಡಿದಾಗಿಂದ ಒಂದು ಸ್ವಲ್ಪ ದಿನ ಚೆನ್ನಾಗಿದ್ರೆ ಇನ್ನು ಮತ್ತೆ ಏನೋ ಒಂದು ಜಗಳ ಆಗೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗೋದು, ಅಥವಾ ನಿಮ್ಮ ಮೂಡ್ ಸ್ವಿಂಗ್ಸ್ ಅಥವಾ ನಿಮ್ಮ ಒಂದು ಭಾವನೆಗಳೇನಿತ್ತು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ನಿಮಗೂ ಇದು ಅನಿಸಿರ್ಬೋದು, ನನ್ನ ಒಂದಿನನೂ ಇವರು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ನಾನಷ್ಟು ಪ್ರೀತಿ ಮಾಡಿದ್ದಕ್ಕೆ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡಿದ್ದು ನನ್ನ ತಪ್ಪಾ, ನಾನು ಅರ್ಥ ಮಾಡ್ಕೊಳ್ಬೇಕು ಅಂತ ನನ್ನ ಎಕ್ಸ್ಪೆಕ್ಟೇಷನ್ಸ್ನ ನಾನೇ ಹರ್ಟ್ ಮಾಡ್ಕೊಂಡ, ನಾನು ಎಕ್ಸ್ಪೆಕ್ಟೇಷನ್ಸ್ ಮಾಡಬಾರ್ದಿತ್ತ, ಈ ರೀತಿ ನಿಮಗೆ ಅನಿಸಿದೆ. ಡೆಫಿನೆಟ್ಲಿ ಇಲ್ಲಿ ಮ್ಯಾರೇಜ್ ಎನರ್ಜಿ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಮದುವೆ ಆಗಬೇಕಂತ ಅಂದ್ಕೊಳ್ತಿದ್ದಾರೆ. ಆ್ಯಂಡ್ ಹೀಗೂ ಥಿಂಕ್ ಮಾಡ್ತಾ ಇರ್ಬೋದು, ನನ್ನ ಆ ಪಾರ್ಟ್ನರ್ ನಾನು ಈಗ ಏನು ದೂರ ಮಾಡ್ಕೊಂಡಿದ್ದೀನಿ, ಸೊ ಅವ್ರ ಜೊತೆ ಇದ್ದಿದ್ರೆ ನನ್ನ ಲೈಫ್ ಎಷ್ಟು ಚೆನ್ನಾಗಿರ್ತಿತ್ತು, ಈ ಟೈಮ್ನಲ್ಲಿ ನನ್ನ ಜೊತೆಗೆ ಇದ್ದಿದ್ರೆ ನನಗೆ ಒಂದು ಮಾರಲ್ ಸಪೋರ್ಟ್ ಸಿಗ್ತಾಯಿತ್ತು, ನನಗೂ ಯಾರಾದರೂ ಒಬ್ಬರು ಸಮಾಧಾನ ಮಾಡೋಕ್ಕೆ ಇರ್ತಾಯಿದ್ರು, ನನ್ನ ಕಷ್ಟನ ಕೇಳೋಕ್ಕೆ ನನ್ನ ಜೊತೆಗೆ ಇರ್ತಾಯಿದ್ರು ನನ್ನ ಪಾರ್ಟ್ನರ್, ಬಟ್ ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ, ದೂರ ಆಗಿಬಿಟ್ಟೆ. ನಂಬರ್ 5 ಕಾಣಿಸ್ತಾ ಇದೆ ನನಗೆ. ನಿಮಗೆ 555 ಇಲ್ಲಿ ತುಂಬ ಸಲ ಕಾಣಿಸಿರ್ಬೋದು ಏಂಜಲ್ ನಂಬರ್. ಏಂಜಲ್ಸ್ ಕಡೆಯಿಂದ ನಿಮಗೆ ಏನಾದರೂ ಒಂದು ಹಿಂಟ್ ಸಿಗ್ತಾ ಇರ್ಬೋದು ನಿಮಗೆ ಈ ಒಂದು ರಿಲೇಷನ್ಶಿಪ್ ಬಗ್ಗೆ. ನೀವು ಕ್ವೆಶನ್ಸ್ ಕೇಳಿದಾಗ ಯೂನಿವರ್ಸ್ಗೆ ತುಂಬ ಸಲ ನಿಮಗೆ ಏಂಜಲ್ ನಂಬರ್ ಕಾಣಿಸ್ತಾ ಇರುತ್ತೆ ಡೈಲಿ. ಸೊ ಆ ಒಂದು ನಂಬರ್ ನೋಡಿದಾಗ ನೀವು ತುಂಬ ಖುಷಿ ಆಗ್ತೀರಾ ಆ್ಯಂಡ್ ನಿಮಗೆ ಮತ್ತೆ ಒಂದು ಹೋಪ್ ಅನ್ನೋದು ಗೊತ್ತಾಗತ್ತೆ. ನಾನು ನಂಬಿಕೆ ಇಡ್ಬೋದು ಈ ಒಂದು ರಿಲೇಷನ್ಶಿಪ್ನಲ್ಲಿ ಅಂತ ನೀವು ಅಂದ್ಕೊಳ್ತೀರಾ.
ಆ್ಯಂಡ್ ಆಲ್ಸೋ ಈ ಒಂದು ರೀಡಿಂಗ್ ಪ್ರಕಾರ ನಿಮ್ಮ ಒಂದು ರಿಲೇಷನ್ಶಿಪ್ನಲ್ಲಿ ನೀವು ಹೋಪ್ ಇಟ್ಕೊಳ್ಬಹುದು. ಸೊ ನಿಮ್ಮಿಂದ ಯಾರು ದೂರ ಆಗಿದ್ದಾರೆ, ನಿಮ್ಮ ಲೈಫಿಂದ ಯಾರು ದೂರ ಆಗಿದ್ದಾರೆ, ಅವರು ವಾಪಸ್ ಬರ್ತಾ ಇರೋವಂಥ ಚಾನ್ಸಸ್ ಇದೆ. They are planning ಏನೋ ಒಂದು ಸರ್ಪ್ರೈಸ್ ಕೊಡಬೇಕು, ಯಾರ್ದಾದ್ರೂ ಬರ್ಡೇ ಹತ್ರ ಇದ್ದರೆ ಆಗ ನಿಮಗೆ ಮೆಸೇಜ್ ಬರುವಂಥ ಚಾನ್ಸಸ್ ಇದೆ. ಆಲ್ಸೋ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ತುಂಬ ಇದೆ ಇಲ್ಲಿ. ಫ್ಯಾಮಿಲಿ ಕಡೆಯಿಂದ ಏನಾದರೂ ಹೇಳ್ತಾ ಇರ್ಬೋದು, ಲೈಕ್ ಹೆದರಿಸೋ ಥರ ಯಾರಾದರೂ ಹೇಳ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್ಗೆ, ಅಥವಾ ನಿಮಗೇನೆ ಇಲ್ಲಿ ಹೇಳ್ತಿರ್ಬೋದು. ಈ ಒಂದು ಮ್ಯಾರೇಜ್ಗೆ ಅಷ್ಟು ನಿಮಗೆ ಪಾಸಿಟಿವ್ ಆಗಿ ಒಪ್ಕೊಳ್ತಾ ಇಲ್ಲ ಯಾರೂ, ಅದು ಸಹ ನಿಮಗೆ ತೊಂದರೆ ಆಗಿದೆ. ಆ್ಯಂಡ್ ಈ ಒಂದು ಎಲ್ಲ ಸ್ಟ್ರೆಸ್ ನಿಮಗೆ ಒಂದೇ ಸಲ ನಿಮ್ಮ ಪಾರ್ಟ್ನರ್ ಸಹ ಮಾತಾಡ್ತಿಲ್ಲ, ಆ್ಯಂಡ್ ಮನೆ ಪರಿಸ್ಥಿತಿ ಸಹ ಹೀಗಿದೆ, ನಿಮಗೆ ಸಹ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಕೆಲವೊಂದನ್ನು. ಆ್ಯಂಡ್ ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ ಯೂನಿವರ್ಸ್ ಕಡೆಯಿಂದ, ನೀವು ಯಾವುದಕ್ಕೂ ಹೆದರ್ಕೊಳ್ಬೇಕಾಗಿರೋವಂಥ ಸಿಚುಯೇಷನ್ ಇಲ್ಲ. ನಿಮ್ಮ ಪರ್ಸನ್ ತುಂಬ ರಿಲಿಜಿಯಸ್ ಪರ್ಸನ್ ಅಂತ ಅನಿಸುತ್ತೆ. ಇಲ್ಲಿ ತುಂಬ ಜನಕ್ಕೆ ಫ್ರೆಂಡ್ಸ್ ಜೊತೆ ಒಂದು ಕ್ಲ್ಯಾಶಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಜಗಳ ಮಾಡ್ಕೊಂಡಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಗೆ ಯಾವುದೋ ಒಂದು ತೊಂದರೆ ಆಗಿರ್ಬೋದು. ತುಂಬ ನಂಬಿದ್ರಿ, ಆ ನಂಬಿಕೆಗೆ ಇಲ್ಲಿ ಮೋಸ ಆಗಿದೆ. ನಿಮಗೆ ಯಾವುದಾದ್ರೂ ಆಪರ್ಚುನಿಟೀಸ್ ಬರ್ತಾಯಿದ್ರೆ ಅದನ್ನು ನೀವು ರಿಸೀವ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಅಲರ್ಟ್ ಆಗಿರಬೇಕು ಅಂತ ಹೇಳ್ತಾ ಇದೆ. Because ಯಾವುದೇ ಒಂದು ಆಪರ್ಚುನಿಟೀಸ್ ನಿಮಗೆ ಬಂದರೆ ನೀವಿಲ್ಲಿ ಅದನ್ನು ಬಿಟ್ಬಿಡ್ತಿದ್ದೀರಾ, ಯಾವುದ್ರಲ್ಲೂ ನಿಮಗೆ ಇಂಟ್ರೆಸ್ಟ್ ಇಲ್ಲ, ನಾನಿದು ಮಾಡಲ್ಲ. ಸೊ ಈ ರೀತಿ ಥಿಂಕ್ ಮಾಡಬೇಡಿ. Because universe ನಿಮಗೆ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ಆದಷ್ಟು ನೀವು ಯುಟಿಲೈಸ್ ಮಾಡ್ಕೊಳ್ಬೇಕಾಗತ್ತೆ, ಅದನ್ನು ವೇಸ್ಟ್ ಮಾಡಬೇಡಿ. ನೆಕ್ಸ್ಟ್ ನಿಮಗೆ ಬೇಕು ಅಂದರೂ ಸಹ ಆ ಆಪರ್ಚುನಿಟಿ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಯಾವುದನ್ನು ಇಲ್ಲಿ ಕೇರ್ಲೆಸ್ ಮಾಡಬೇಡಿ, ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ಡೆಸ್ಟಿನಿಯಲ್ಲಿ ನಿಮ್ಮ ಪಾರ್ಟ್ನರ್ ನಿಮಗೆ ಸಿಗಬೇಕು ಅಂತ ಇದೆ ಆ್ಯಂಡ್ ಅವ್ರು ನಿಮಗೆ ಸಿಗ್ತಾರೆ, don't worry. ಅವ್ರು ಮತ್ತೆ ವಾಪಸ್ ಬರ್ತಾರೆ ನಿಮ್ಮ ಹತ್ರ. ನಿಮ್ಮ ಲೈಫ್ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಂಡ್ ಆಫ್ಟರ್ ಮ್ಯಾರೇಜ್ ತುಂಬ ಚೆನ್ನಾಗಿರ್ತೀರ ನೀವು.
ಆಲ್ಸೋ ಆಫ್ಟರ್ ಮ್ಯಾರೇಜ್ ಸ್ವಲ್ಪ ಫ್ಯಾಮಿಲಿಯಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ಸ್ವಲ್ಪ ಕಷ್ಟ ಆಗ್ಬೋದು ಈ ಒಂದು ಪರ್ಸನ್ ಜೊತೆಗೆ. ಆ್ಯಂಡ್ ಈ ನೋ ಕಾಂಟ್ಯಾಕ್ಟ್ನಲ್ಲಿ ಯಾರೆಲ್ಲ ಇದ್ದೀರಾ, not breakup, only no contact ಸಿಚುಯೇಷನಲ್ಲಿ ಯಾರಿದ್ದೀರಾ, ನಿಮಗೆ ಆದಷ್ಟು ಬೇಗ ನಿಮ್ಮ ಪರ್ಸನ್ ಕಡೆಯಿಂದ ಮೆಸೇಜ್ ಸಿಗುತ್ತೆ. ಆಲ್ಸೋ ಬ್ರೇಕಪ್ ಸಿಚುಯೇಷನಲ್ಲಿ ಇರೋರಿಗೆ ರೀಕನ್ಸಿಲಿಯೇಷನ್ ಚಾನ್ಸಸ್ ಇದೆ within this month. June month ಒಳಗೆ ನಿಮ್ಮ ಪಾರ್ಟ್ನರ್ ನಿಮಗೆ ಮೆಸೇಜ್ ಮಾಡ್ತಾರೆ. ಆ್ಯಂಡ್ ಅವರು ಸಾರಿ ಕೇಳ್ಬೋದು, because ಅವರು ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಏನೆಲ್ಲ ಆಯಿತು ಅದ್ರ ಪ್ರಕಾರ ಅವ್ರಿಗೆ ತುಂಬ ರಿಗ್ರೆಟ್ ಫೀಲ್ ಆಗ್ತಾಯಿದೆ. ಸೊ ನಾನು ಅಷ್ಟು ರೂಡಾಗಿ ಬಿಹೇವ್ ಮಾಡಬಾರ್ದಿತ್ತು ಅಂತ ಅವ್ರು ಸಹ ಯೋಚನೆ ಮಾಡಿದ್ದಾರೆ ತುಂಬ ಸಲ. ಸೊ ಈ ಒಂದು ಜೂನ್ ಮಂತ್ ಎಂಡ್ ಆಗೋಷ್ಟರಲ್ಲಿ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ನೀವು ನೋಡ್ತೀರಾ. ಸೊ ಇವತ್ತಿನ ರೀಡಿಂಗ್ ಇದಾಗಿತ್ತು. ಯಾರಿಗೆಲ್ಲ ರೆಸೊನೇಟ್ ಆಗಿದ್ದೆ ಕಮೆಂಟ್ ಮಾಡಬಹುದು. ಆ್ಯಂಡ್ ಆಲ್ಸೋ ಯಾರೆಲ್ಲ ಥರ್ಡ್ ಪಾರ್ಟಿ ರಿಮೂವಲ್ ವೆಬಿನಾರ್ನ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ, you can join. Relationship healing, personal reading, tarot course, money reiki course, law of attraction, candle wax course ಯಾರೆಲ್ಲ ಕಲ್ತ್ಕೊಳ್ಬೇಕು, ನನ್ನ ಕರೀರ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ನೀವು ಸಹ ಸ್ಟಾರ್ಟ್ ಮಾಡಬಹುದು. Thank you so much. God bless you all.